ಅಕ್ರಮ ನಿಷೇಧಿತ ಶೇಂದಿ ಸಾಗಿಸುತ್ತಿದ್ದ ಕಾರು ಜಪ್ತಿ, ಆರೋಪಿಯ ಬಂಧನ. ಚಳ್ಳಕೆರೆ ನಗರದ ಹೊರವಲಯದಲ್ಲಿ ಅಕ್ರಮವಾಗಿ ನಿಷೇಧಿತ ಶೇಂದಿ ಸಾಗಿಸುತ್ತಿದ್ದ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಅಬಕಾರಿ ಇಲಾಖೆ ಅಧಿಕಾರಿಗಳು ಕಾರು ಹಾಗೂ ಎಂಟು ಲೀಟರ್ ಶೇಂದಿಯನ್ನು ವಶಪಡಿಸಿಕೊಂಡು ಆರೋಪಿಯನ್ನು ಬಂಧಿಸಿರುವ ಘಟನೆ ನಡೆದಿದೆ. ಚಿತ್ರದುರ್ಗ ತಾಲೂಕಿನ ಜೆಸಿ ಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದ ನಿವಾಸಿ ಕಾಟಯ್ಯ ಅವರ ಪುತ್ರ ಕಾಟೇಶ್ ಕೆ ಬಂಧಿತ ಆರೋಪಿಯಾಗಿದ್ದು, ಅಬಕಾರಿ ನಿರೀಕ್ಷಕರು ತಮ್ಮ ಸಿಬ್ಬಂದಿ ಹಾಗೂ ಗೃಹ ರಕ್ಷಕ ದಳ ಸಿಬ್ಬಂದಿಯೊಂದಿಗೆ ಚಳ್ಳಕೆರೆ ನಗರದ ಹಾಗೂ ಹೊರವಲಯದಲ್ಲಿ ಗಸ್ತು ತಿರುಗುತ್ತಿದ್ದರು. ಈ ವೇಳೆ ಚಳ್ಳಕೆರೆ ನಗರದಿಂದ ವೀರದಿಮ್ಮನಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಸಂಚರಿಸುತ್ತಿದ್ದು, ಬೂದು ಬಣ್ಣದ ಟೊಯೋಟೊ ಇಟಿಎಸ್ ಕಾರು ಅನುಮಾನಾಸ್ಪದವಾಗಿ ಕಂಡುಬಂದಿದೆ. ತಕ್ಷಣವೇ ಕಾರನ್ನು ತಡೆದು ಪರಿಶೀಲನೆ ನಡೆಸಿದಾಗ ವಾಹನದಲ್ಲಿ ಸುಮಾರು ಎಂಟು ಲೀಟರ್ ಅಕ್ರಮ ಸೇಂದಿ ಪತ್ತೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಅಬಕಾರಿ ಅಧಿಕಾರಿಗಳು ಸ್ಥಳದಲ್ಲೇ ಪಂಚನಾಮೆ ನಡೆಸಿ ಅಕ್ರಮವಾಗಿ ಸಾಗಿಸುತ್ತಿದ್ದ ಸೇಂದಿ ಹಾಗೂ ಕೃತ್ಯಕ್ಕೆ ಬಳಸಿದ ಕಾರನ್ನು ಇಲಾಖೆ ವಶಕ್ಕೆ ಪಡೆದಿದ್ದಾರೆ. ಗಂಗರಾಜ ಎಚ್ ಟಿ ಅಬಕಾರಿ ನಿರೀಕ್ಷಕರು ಆರೋಪಿಯ ವಿರುದ್ಧ ಕರ್ನಾಟಕ ಅಬಕಾರಿ ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಮುಂದಿನ ಕಾನೂನು ಕ್ರಮ ಜರುಗಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ.
ಬಾರ ಬಾರ ನೀನು ಬರ್ರಿ ಮುಂದೆ. ನಿಧಾನ. ಕೇಸ್ ಮಾಡ್ಬೇಕು ಅವ್ರ ಹತ್ರ. ಪಂಚರಾಗಿ ಕಾಸು ಹಾಕಿದ್ಯಾ? ಕೇಸ್ ಮಾಡಕ್ಕೆ ಪಂಚರಾಗಿ ಕಾಸು ಇಲ್ಲ ಸರ್. ಯಾಕೆ? ಅದು ಸೈನ್ ಮಾಡಿ. ಹ್ಞೂ, ಸೈನ್ ಮಾಡಿಸ್ಕೊಡ್ರಿ ಅವ್ರ. ಇದು ಸರ್ಚ್ ಬರಿ, ಸರ್ಚ್ ಬರಿದ್ಯಾ? ಇಲ್ಲಿ ಬರೀ, ಇಲ್ಲಿ ನಿಂತ್ಕೊಂಡು ಅವ್ರಿಗೆ ಮನವಿ ಪತ್ರ ಕೊಟ್ಬಿಡಿ ಎರಡು.